ಎಸ್ ಮೇ ಇಪ್ಪತ್ತೆಂಟರಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆಯುವ ಶ್ರೀ ಭಗೀರಥ ಮಹರ್ಷಿ ಜಯಂತಿ ಹಿನ್ನೆಲೆಯಲ್ಲಿ ಶಾಸಕ ಸಿ Puttaranga shetty ನಂಜನಗೂಡು ತಾಲೂಕಿನ ಪ್ರವಾಸಿ ಮಂದಿರದಲ್ಲಿಂದು ಪೂರ್ವಭಾವಿ ಸಭೆಯನ್ನ ನಡೆಸಿದ್ರು. ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಆದ ಕರಳ್ಪುರ ನಾಗರಾಜು ಹಲವು ಮಹತ್ವದ ವಿಚಾರಗಳನ್ನ ಚರ್ಚಿಸಲಾಯಿತು. ಚಾಮರಾಜನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಉಪ್ಪಾರ ಸಮುದಾಯದವರಿದ್ದು, ಈ ನಡುವೆ ಮೈಸೂರು, ನಂಜನಗೂಡು ಸೇರಿ ಹಲವು ತಾಲೂಕುಗಳಲ್ಲಿ ಉಪ್ಪಾರ ಸಮುದಾಯದವರಿದ್ದಾರೆ. ಈ ನಿಟ್ಟಿನಲ್ಲಿ ಮೈಸೂರು, ಚಾಮರಾಜನಗರ ಎರಡೂ ಜಿಲ್ಲೆಗಳ ಉಪ್ಪಾರ ಸಮುದಾಯದವರು ಮೇ ಇಪ್ಪತ್ತೆಂಟರ ಶ್ರೀ ಮಹರ್ಷಿ ಭಗೀರಥ ಜಯಂತಿಗೆ ಆಗಮಿಸಿ ಕಾರ್ಯಕ್ರಮವನ್ನ ರಾಜ್ಯ ಮಟ್ಟದಲ್ಲಿ ಯಶಸ್ವಿಗೊಳಿಸಲು ಕೈಗೊಳ್ಳಬೇಕಾದ ಸಿದ್ಧತೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿದ್ರು. ಈ ವೇಳೆ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷ ಕರಳ್ಪುರ ನಾಗರಾಜು ಸೇರಿದಂತೆ ಉಪ್ಪಾರ ಸಮುದಾಯದ ಇತರೆ ಮುಖಂಡರು ನಾನಾ ಸಲಹೆ ಸೂಚನೆಗಳನ್ನ ಶಾಸಕರಿಗೆ ನೀಡಿದ್ರು. ನಂಜನಗೂಡು ತಾಲೂಕಿನಿಂದ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಜನರನ್ನ ಸೇರಿಸುವ ನಿರೀಕ್ಷೆ ಇದ್ದು, ಇದಕ್ಕೆ ಬೇಕಾದ ಸೌಲಭ್ಯ ಮತ್ತು ಕಾರ್ಯಕ್ರಮದ ಯಶಸ್ಸಿಗೆ ಮಾಡಬೇಕಿರುವ ಕೆಲಸ ಕಾರ್ಯಗಳ ಬಗ್ಗೆ ಚರ್ಚೆ ನಡೆಸಿದ್ರು.
ಅಲ್ಲಿ ಎಂ ಎಸ್ ಎಲ್ ಅಧ್ಯಕ್ಷರೇ, ಮಾಜಿ ಮಂತ್ರಿಗಳೇ ಹಾಗೂ ನಮ್ಮ ಇಪ್ಪತ್ತೆಂಟನೇ ತಾರೀಕು ನಡೆಯಲಿರುವ ರಾಜ್ಯ ಮಟ್ಟದ ಜಯಂತಿ ಚಾಮರಾಜನಗರ ಜಿಲ್ಲೆಯಲ್ಲಿ, ಅದಕ್ಕೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಎಲ್ಲ ನಮ್ಮ ಲೀಡರ್ ಸೇರಿ ಪಟ್ಟಿ ಮಾಡಿರ್ತೇವೆ. ಅಂದ್ರೆ ನಮ್ಮ ಒಂದು ಸಲಹೆ ನಿಮ್ಮ ಬಗ್ಗೆ ಹೋದ್ಸಲಿ ಎರಡು ಸಾವಿರದ ಮೂರ ಹದಿನಾಲ್ಕು ಮಾಡಿದ್ರೆ ನೂರು ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಲ್ಲಿ ಹೋದ್ಸಲಿ ಜನ ಅವರ ಕಟ್ಟ ಅದು ಮಾಡಕ್ಕೆ ಅದೊಂದು ಭಾಳ ಭದ್ರವಾದ ಕಮಿಟಿನ ಮಾಡ್ಬಿಟ್ಟು ಮೇಂಟೈನ್ ಮಾಡೋದು ಮೇಂಟೈನ್.
ಈಗ ಹೇಳ್ಬಿಡ್ತೀನಿ, ನೀವೇ ಮೊದಲಾಗ ನಾಲ್ಕು ಜನ ಬಂದ್ರೆ ನಿಮ್ಗೆ ಇದ್ದಿದ್ದ ಜಾಗ ನಂಬರ್ ಏನಕ್ಕೆ ನಿಮ್ಗೆ ಏನು ಬೇಕಾದ್ರೂ ವಹಿಸ್ಕೊಡ್ತೀವಿ. ನಾವು ಸಮುದಾಯವನ್ನು ನಾವೇ ನಮ್ಮ ಒಂದೇ ಮಾಡಬೇಕು ಅಂತ ಮಾಡಿದ್ವಿ. ಬೇರೆ ಕಡೆ ಮಾಡೋದು ಜನ ಹತ್ತು ಬಿಟ್ರು ಅಂತ ಮಿನಿಮಮ್ ಐವತ್ತು ಸಾವಿರ ಜನಕ್ಕೆ ಮಾಡ್ತಾ ಇದ್ದೀವಿ. ಐವತ್ತು ಸಾವಿರಕ್ಕೆ ಎಲ್ಲ ಊಟ ಎಲ್ಲರೂ ರೆಡಿ ಮಾಡ್ಬಿಟ್ಟಿವಿ ನಾವು. ಅಷ್ಟು ಬೇಕಾಯ್ತು ಐವತ್ತು ಸಾವಿರ ಆದ್ರೂ ತೊಂದರೆ ಆಗಲ್ಲ. ಅದು ಏನು ಮಾಡೋಣ ನಾವು ಹೋಯ್ತೀವಿ ನಮ್ಮ ಹೆಸರೇನಪ್ಪ,
ಹೀಗೆ ಉಪ್ಪಾರ ಸಮಾಜದ ಮುಖಂಡರ ಸಲಹೆ ಸೂಚನೆಗಳನ್ನ ಸ್ವೀಕರಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಸಿ Puttaranga shetty, ಚಾಮರಾಜನಗರ ಜಿಲ್ಲೆಯಲ್ಲಿ ಇದೇ ಇಪ್ಪತ್ತೆಂಟರಂದು ಮಹರ್ಷಿ ಶ್ರೀ ಭಗೀರಥ ಜಯಂತಿ ನಡೆಯಲಿದೆ. ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕಿದೆ. ಹೀಗಾಗಿ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ಪೂರ್ವಭಾವಿ ಸಭೆ ನಡೆಸಿದ್ದೇನೆ. ಈ ವೇಳೆ ಹಲವು ಸಲಹೆ ಸೂಚನೆಗಳು ಬಂದಿದ್ದು, ಸಮುದಾಯದ ಎಲ್ಲಾ ಮುಖಂಡರು ಬೆಂಬಲ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಉಪ್ಪಾರ ಸಮುದಾಯದ ಶಕ್ತಿ ಹಾಗೂ ಸಮುದಾಯದ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಬೇಕಿದೆ. ಹೀಗಾಗಿ ಇವತ್ತಿನ ಸಭೆ ಯಶಸ್ವಿಯಾಗಿದ್ದು, ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಲಿದೆ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ರು.
ನಾವು ಈಗಾಗಲೇ ತೀರ್ಮಾನ ತಗೊಂಡ್ರೆ ಅಂದ್ರೆ ಮತ್ತು ನಮ್ಮದು ಈ ಎರಡು ಸಾವಿರದ ಇಪ್ಪತ್ತೈದರ ಮೇ ಜಯಂತಿ ಹದಿನಾಲ್ಕನೇ ತಾರೀಕಲ್ಲ, ನಾಲ್ಕನೇ ತಾರೀಕು ನಮ್ಮದು ಭಗೀರಥ ಜಯಂತಿ ಇಡೀ ರಾಜ್ಯಾದ್ಯಂತ ನಡೀತು. ಅದನ್ನು ಅವತ್ತು ಒಂದು ತೀರ್ಮಾನವನ್ನು ಮಾಡಿದ್ರು. ಈ ಬಾರಿ ರಾಜ್ಯ ಮಟ್ಟದ ಜಯಂತಿಯನ್ನು ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಯವರನ್ನು ತಾವು ಬಂದು ಉದ್ಘಾಟನೆ ಮಾಡ್ಕೊಂಡು ಕೇಳಿದ ಮೇಲೆ ಇವತ್ತು ಎಲ್ಲವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇವತ್ತು ನಾವು ನಂಜನಗೂಡು ನಮ್ಮ ಮೊದಲಿಂದಲೂ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದೀವಿ. ಜಿಲ್ಲೆಯಲ್ಲಿ ಎಲ್ಲೇ ನಡೆದರು ಹೆಚ್ಚಿನ ಜನ ಭಾಳ ಅಭಿಮಾನದಿಂದ ಭಾಗವಹಿಸ್ತಕ್ಕಂಥವ್ರು ನಮ್ಮ ನಂಜನಗೂಡಿನ ನಮ್ಮ ಸಮಾಜದವರು. ಹಾಗಾಗಿ ಮೊದಲನೇ ಮೀಟಿಂಗ್ ಇದು. ಇಲ್ಲಿ ಮೊದಲು ನಾವು ರಾಜ್ಯ ಮಟ್ಟದಲ್ಲಿ ಬೆಂಗಳೂರಲ್ಲಿ ಮಾಡಿದ್ವಿ. ಈಗ ನಾವು ಆಯಾ ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇದೇ ಮೊದಲು ನಂಜನಗೂಡು ಇವತ್ತು ಮಾಡಿದ್ದೀವಿ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಆ ದಿಕ್ಕಿನಲ್ಲಿ ಅವತ್ತು ಮೇ ಇಪ್ಪತ್ತ ಎಂಟರಂದು ಹನ್ನೆರಡೂವರೆ ಗಂಟೆಗೆ ಅಂಬೇಡ್ಕರ್ ಕ್ರೀಡಾಂಗಣ ಚಾಮರಾಜನಗರದಲ್ಲಿ ಅವತ್ತು ಜಯಂತಿ ಮತ್ತು ಉಪ್ಪಾರ ರಾಜ್ಯ ಮಟ್ಟದ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿಂದ ಹೆಚ್ಚಿನ ಜನಸಂಖ್ಯೆ ಬರಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾವೆಲ್ಲ ಇವತ್ತು ಸೇರಿದ್ದೀವಿ. ಅವತ್ತು ಬಹುಶಃ ಕರ್ನಾಟಕದ ಬಹುಪಾಲು ಮಂತ್ರಿಗಳು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು ಅವತ್ತು ಅಲ್ಲಿ ಭಾಗವಹಿಸ್ತಾರೆ. ಮತ್ತು ವಿರೋಧ ಪಕ್ಷದ ನಾಯಕರಾದಿಯಾಗಿ ಅಥವಾ ಅವರಲ್ಲಿ ಕೇಂದ್ರ ಸರ್ಕಾರದ ಒಬ್ಬ ಮಂತ್ರಿಯನ್ನು ಕರಿಬೇಕು ಅಂತ ಚಿಂತನೆಯಾಗಿದೆ. ಅದನ್ನು ನಮ್ಮ ಸ್ವಾಮೀಜಿಯವರು ವಹಿಸಿದ್ದೀವಿ. ಎಲ್ಲರೂ ಸೇರಿ ಅದನ್ನು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದನ್ನು ಮಾಡೋ ದಿಕ್ಕಿನಲ್ಲಿ ನಾನು ಇವತ್ತು ತುರ್ತಾಗಿ ನಿನ್ನೆ ತಾನೇ ಹೇಳಿ ಇವತ್ತು ಈ ಮೀಟಿಂಗನ್ನು ಕರೆದು, ಆದರೂ ನಮ್ಮ ಎಲ್ಲ ನಾಯಕರು ಇಲ್ಲಿ ಸ್ಪಂದಿಸಿ ಇವತ್ತು ನಾನು ಜೊತೆಯಲ್ಲಿ ಇದ್ದೀವಿ, ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳಿ, ಹಾಗಾಗಿ ನಾನು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಅವರೆಲ್ಲ ಕಾರಣೀಭೂತರಾಗಲಿ ಅಂತ ಹೇಳಿ ನಾಡಿನ ಎಲ್ಲ ಜನ, ನಮ್ಮ ರಾಜ್ಯದ ಎಲ್ಲ ಜನರು ಅದರಿಂದ ಅವತ್ತು ಭಾಗವಹಿಸಲಿ ಅಂತ ತಮ್ಮ ಮುಖಾಂತರ ಕೇಳ್ತೀನಿ.
ಸಭೆಯಲ್ಲಿ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಗೌರವಾಧ್ಯಕ್ಷ ಎಸ್ ಮಹಾದೇವು, ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಘಟಕ ಅಧ್ಯಕ್ಷ ಬಾಲಚಂದ್ರು, ನಗರಸಭಾ ಸದಸ್ಯರಾದ ಸಿದ್ದರಾಜು, ತಾಲೂಕು ಉಪ್ಪಾರ ಸಂಘದ ಕಾರ್ಯದರ್ಶಿ ಎಂ ನಾಗರಾಜು, ರಾಜು ಕೂಡ್ಲಾಪುರ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಕರಳಪುರ ವಿಜಯ್, ಲಾಟ್ ಸೋಮಣ್ಣ, ಲಾಯರ್ ಸೋಮಣ್ಣ ಸೇರಿದಂತೆ ಉಪ್ಪಾರ ಸಮುದಾಯದ ಇತರೆ ಮುಖಂಡರುಗಳು ಭಾಗವಹಿಸಿದ್ದರು.
ಭಗೀರಥ ಜಯಂತಿ ಚಾಮರಾಜನಗರ ಜಿಲ್ಲೆಯಲ್ಲಿ ಹಾಗೂ ಸಮಾವೇಶ ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದ್ದಾರೆ. ಹಂಗಾಗಿ ನಮ್ಮ ತಾಲೂಕು ಕೂಡ ಹತ್ತು ಸಾವಿರ ಜನ ನಗರ ಜಿಲ್ಲೆಗೆ ನಾವು ನಮ್ಮ ತಾಲೂಕು ಲೀಡರ್ಗಳು ನಾವು ಎಲ್ಲ ಸೇರಿ ಮತ್ತೆ ಇನ್ನೊಂದು ಸಭೆ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಹೋಗಿ ಸಭೆಯನ್ನು ಭಾಳ ಅದ್ದೂರಿಯಿಂದ ಮಾಡ್ತೀವಿ ಚಾಮರಾಜನಗರ ಜಿಲ್ಲೆಯಲ್ಲಿ. ಅದು ಭಗೀರಥ ಜಯಂತಿ ಸಮಾವೇಶ ಎರಡೂ ಕೂಡ ನಮ್ಮ ಉಪ್ಪಾರಕ್ಕೆ ಸಂಬಂಧಪಟ್ಟ ಜನಗಣತಿ ಏನಾಗಿದೆ ಮತ್ತು ಕಮ್ಮಿ ಆಗಿರೋದು ಎಲ್ಲನೂ ಕೂಡ ಅಲ್ಲಿ ನಮ್ಮ ಶಾಸಕರು ಲೀಡರ್ಗಳು ಕೂಡ ಸಿ ಎಂ ಜೊತೆ ಎಲ್ಲ ಚರ್ಚೆ ಮಾಡಿ ಮಾತಾಡ್ತಾರೆ ಅವತ್ತು. ಹಂಗಾಗಿ ದಯಮಾಡಿ ತಾಲೂಕಿನಿಂದ ಹೆಚ್ಚಿಗೆ ಜನ ನಮ್ಮ ನಂಜನಗೂಡಿಂದ ಲೀಡರ್ಗಳೆಲ್ಲ ಮಾತಾಡ್ಕೊಂಡು ಅವರೆಲ್ಲ ಕರೀಬೇಕು ಅಂತೇಳಿ ಮನವಿ ಜಿಲ್ಲಾಧ್ಯಕ್ಷ.
ಇವತ್ತು ಸ ಇವರು ಪುಟ್ಟರಂಗ ಶೆಟ್ಟರು ಬಂದಿದ್ರು, ಏನ್ ಮಾತುಕತೆ ಆಯ್ತು, ಏನ್ ಹೇಳಿದ್ರಿ ಅವ್ರಿಗೆ, ಅವ್ರೇನ್ ಹೇಳಿದ್ರು?
ನಮ್ಮ ತಾಲೂಕು ಲೀಡರೆಲ್ಲ ಸೇರಿದ್ರು ಇವತ್ತು. ನಮ್ಮ ಶಾಸಕರು, ಮಾಜಿ ಮಂತ್ರಿಗಳು, ಎಂ ಎಸ್ ಎಲ್ ಅಧ್ಯಕ್ಷರು ಬಂದಿದ್ರು ಇವತ್ತು. ನಮ್ಮ ಲೀಡರ್ಗಳ ಜೊತೆ ಚರ್ಚೆ ಮಾಡಿ ಎಲ್ಲ ಲೀಡರು ಎಲ್ಲ ಮುಖಂಡರು ಕೂಡ ನಾವು ನಿಮಗೆ ಹೆಚ್ಚಿನ ಜನಸಂಖ್ಯೆನ ಕರ್ಕೊ ಬರ್ತೀವಿ ಅಂತ, ಬೆಂಬಲ ನಿಲ್ತೀವಿ ಅಂತ ಹೇಳಿ ಮಾತು ಕೊಟ್ಟು ಅವ್ರಿಗೆ ನಾವು ಕೈ ಜೋಡಿಸ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ನಮ್ಮೆಲ್ಲ ಲೀಡರ್ಗಳು ಕೂಡ ಅವ್ರಿಗೆ ಮಾತನ್ನು ಕೊಟ್ಟಿದ್ದಾರೆ.
ನಮ್ಮ ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಾಸಕರಾದಂತಹ ಎನ್ ಎಸ್ ಎಲ್ನ ಅಧ್ಯಕ್ಷರಾದಂಥ Puttaranga shetty ಅವರು ನಮ್ಮ ನಂಜನಗೂಡಿಗೆ ಭೇಟಿ ನೀಡಿ ಈ ದಿನ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಚಾಮರಾಜನಗರದಲ್ಲಿ ಭಗೀರಥ ಜಯಂತ್ಯೋತ್ಸವ ಹಾಗೂ ರಾಜ್ಯ ಉಪ್ಪಾರ ಜನಾಂಗದ ಒಂದು ಸಮಾವೇಶನ ಬೃಹತ್ತಾದ ಮಟ್ಟದಲ್ಲಿ ಏರ್ಪಡಿಸಿದ್ದು, ಇದಕ್ಕೆ ನಂಜನಗೂಡು ತಾಲೂಕಿನಿಂದ ಸುಮಾರು ಹತ್ತು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ನಮಗೆ ಸಲಹೆ ನೀಡಿದ ಮೇರೆಗೆ ನಮ್ಮ ರಾಜ್ಯ ಅಧ್ಯಕ್ಷರ ಸೂಚನೆಯಂತೆ ಇಡೀ ನಂಜನಗೂಡು ತಾಲೂಕಿನಿಂದ ನಾವು ಸುಮಾರು ಹತ್ತು ಸಾವಿರ ಜನಸಂಖ್ಯೆಯನ್ನ ನಾವು ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
Thank you sir.
ಕಾರ್ಯಕ್ರಮ ಬಹಳ ಯಶಸ್ವಿ ಆಗ್ತಾ ಇದೆ. ಜೊತೆಗೆ ಈ ಒಂದು ಸನ್ನಿವೇಶದಲ್ಲಿ ಸರ್ಕಾರವನ್ನ ನಮ್ಮ ಜನಾಂಗದ ಪರವಾಗಿ ಗಮನ ಸೆಳೆಯುವಂಥ ಒಂದು ಕಾರ್ಯಕ್ರಮನೂ ಕೂಡ ಈ ನಿಟ್ಟಿನಲ್ಲಿ Puttaranga shetty ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷದ ಮುಖಂಡರುಗಳು ಹಾಗೂ ಎಂ ಪಿಗಳು, ಎಂ ಎಲ್ ಎಗಳು ಹಾಗೂ ಕೇಂದ್ರ ಸಚಿವರುಗಳನ್ನ, ಹಾಗೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೆ ಅವರ ಸಚಿವ ಸಂಪುಟದವ್ರನ್ನ Puttaranga shetty ಅವರ ಅಧ್ಯಕ್ಷತೆಯಲ್ಲಿ ಕರೆದು ಎಲ್ಲ ಜನಾಂಗದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಇದಕ್ಕೆ ಸಂಪೂರ್ಣ ನಂಜನಗೂಡು ತಾಲೂಕಿನ ಸಮಸ್ತ ಉಪ್ಪಾರ ಜನಾಂಗದ ಬೆಂಬಲ ಈ ಕಾರ್ಯಕ್ರಮಕ್ಕೆ ಇದೆ ಅಂತ ಈ ಸಂದರ್ಭ.